ನಮ್ ಜೊತೆ ಮಾತನಾಡ್ಲಿಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ satish jarkiholi ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಸರ್ ನಮಸ್ತೆ, ಇವತ್ತೆಲ್ಲೆಲ್ಲ ಪ್ರಚಾರ ಮಾಡಿದ್ರಿ, ಯಾವ ರೀತಿ ಒಂದು ರೆಸ್ಪಾನ್ಸ್ ಸಿಗ್ತಾ ಇದೆ?
ಇವತ್ತು ಹುಕ್ಕೇರಿ ವಿಧಾನಸಭೆ ವ್ಯಾಪ್ತಿಯಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪ್ರಚಾರ ಇದ್ದಾರೆ. ಸೊ ಕಳೆದ ಇಪ್ಪತ್ತು ದಿನಗಳಿಂದ ಸುಮಾರು ಎಲ್ಲ ವಿಧಾನಸಭೆ ವ್ಯಾಪ್ತಿಯಲ್ಲಿ ಪ್ರಚಾರ ಒಂದು ಹಂತದ ಮುಗು ಮುಗಿದು ಹೋಗಿದ್ದಾರೆ. ಈಗ ಇನ್ನೇನಾದರೂ ಎರಡನೇ ಹಂತದ ಪ್ರಚಾರ ಪ್ರಾರಂಭ ಮಾಡಬೇಕಾಗಿದೆ.
ಸರ್, ಇವಾಗ ಎಷ್ಟು ದಿನ ನಿಮ್ಮ ಮಕ್ಕಳಾದಂತಹ ರಾಹುಲ್ ಹಾಗೂ priyanka jarkiholi ಅವರು ನಿಮ್ಮ ಪರವಾಗಿ ಪ್ರಚಾರ ಮಾಡ್ತಾ ಇದ್ರು. ಈಗ ಮೊದಲನೇ ಬಾರಿಗೆ ನೀವು ಮಗಳ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ರಿ, ಯಾವ ರೀತಿಯ ಡಿಫ್ರೆನ್ಸ್ ಇದೆ?
ಡಿಫ್ರೆನ್ಸ್ ಏನಿಲ್ಲ ಮೇಡಮ್, ಆಲ್ರೆಡಿ ಅವರು ನಮ್ಮ ಪ್ರಚಾರ ಅವ್ರು ಮಾಡಿದಾರೆ, ನಾವು ಅವ್ರದ್ದು ಮಾಡ್ತಾಯಿದ್ವಿ. ಅವರು ಈಗಾಗಲೇ ಸೋಷಿಯಲ್ ವರ್ಕ್ ಮಾಡಲಿಕ್ಕೆ ಫೀಲ್ಡ್ನಲ್ಲಿ ಇದ್ದಾರೆ. ಸೊ ಅವರು ರಾಜಕೀಯ ಹೊಸದಾಗೇನಲ್ಲ, ಅವರು ಕೂಡ ಇಂಡಿಪೆಂಡೆಂಟ್ ಆಗಿ ಸಮರ್ಥವಾಗಿ ಜನರ ಮಧ್ಯೆ ಹೋಗಿ ತಮ್ಮ ಅಪೀಲ್ ಮಾಡೋದಾಗಲಿ, ನಾವೇನು ಮಾಡ್ತೀವಿ ನಿಮಗೆ ಆಯ್ಕೆ ಆದ್ರೂ ಕೂಡ ಅದನ್ನು ಹೇಳುವಂಥ ಪ್ರಯತ್ನ ಅವರಿಂದ ಮಾಡ್ತಾಯಿದ್ದಾರೆ.
ಸರ್, ಈಗ ಲೋಕಸಭೆ ಚುನಾವಣೆ ಆದ್ಮೇಲೆ ಗ್ಯಾರಂಟಿಗಳನ್ನ ಬಂದ್ ಮಾಡ್ತೀರಿ ಅಂತ ಬಿಜೆಪಿ ಅವರು ಒಂದ್ ಕಡೆ ಹೇಳ್ತಾ ಇದ್ದಾರೆ, ಇನ್ನೊಂದೆಡೆ ಜನರ ಮನಸ್ಸಲ್ಲೂ ಆ ಗೊಂದಲ ಇದೆ. ಇದಕ್ಕೆ ಏನ್ ಸ್ಪಷ್ಟನೆ ಕೊಡಕ್ ಬಯಸ್ತೀರಿ?
ಇಲ್ಲ, ಗೊಂದಲ ಅವ್ರು ಏನೇ ಮಾಡಿದ್ರು ಕೂಡ ಗೊಂದಲ ಅಂತ ಆಗೋ ಪ್ರಶ್ನೆ ಇಲ್ಲ. ಯಾಕಂದ್ರೆ ಹಿಂದೆ ಕೂಡ ಗ್ಯಾರಂಟಿಯನ್ನು ಅವರೇ ಜಾಸ್ತಿ ಪ್ರಚಾರ ಮಾಡಿದ್ರು ನಮ್ದ್ರೆ, ಹಾಂ ಅವರೇ ಹಣ ಗ್ಯಾರಂಟಿ ಪ್ರಚಾರ ಮಾಡಿ ಹೆಚ್ಚು ಪ್ರಚಾರ ಕೊಟ್ಟರು ಅವರು. ಈಗ ಇದನ್ನು ಮತ್ತೆ ಹೆಚ್ಚು ಪ್ರಚಾರ ಕೊಡುವಂಥ ಪ್ರಯತ್ನ ಅವರಿಂದ ಆಗ್ತಿದೆ. ಒಳ್ಳೆಯ ಒಳ್ಳೆಯ ಬೆಳವಣಿಗೆ ಅದು.
ಸರ್, ಈಗ ಬಿಜೆಪಿ ಒಂದ್ ಕಡೆ ಹೇಳ್ತಾ ಇದ್ದಾರೆ ಈ ಲೋಕಸಭೆಯ ನಂತರ ರಾಜಕೀಯ ಬದಲಾಗುತ್ತೆ ಅಂದ್ರೆ ಎಲ್ಲೋ ಕಾಂಗ್ರೆಸ್ ಒಂದ್ ಕಡೆ ಪತನ ಆಗ್ಬೋದು ಅನ್ನುವ ಒಂದು ಅರ್ಥದಲ್ಲಿ ಹೇಳ್ತಿದ್ದಾರೆ, ಹೇಗೆ?
ಪತನ ಆಗಲಿಕ್ಕಿಂತ ಅವಕಾಶವಿಲ್ಲ, ಯಾಕಂದ್ರೆ ಆ ನಂಬರ್ ಸಂಖ್ಯೆ ಅಂತ ಪ್ರಶ್ನೆ ಉದ್ಭವಿಸೋದಿಲ್ಲ. ಸೊ ಅದು ರಾಜಕೀಯ ಹೇಳಿಕೆ ಅಷ್ಟೇ ಅದು.
ಸರ್, ಇನ್ನೊಂದೆಡೆ ಹುಬ್ಳಿಯಲ್ಲಿ ನೇಹಾ ಹಿರೇಮಠ ಅವರ ಕೊಲೆ ಏನಾಗಿದೆ, ಇದಕ್ಕೆ ಬಿಜೆಪಿಯವರು ರಾಜಕೀಯ ಬಣ ನೀಡ್ತಿದ್ದಾರೆ.
ಖಂಡಿತವಾಗಿ ನೀಡ್ತಾರೆ, ಇದೇನು ಹೊಸದಲ್ಲ. ಅವರು ಇಂಥದ್ದನ್ನ ಮಾಡುವಂಥದ್ದು ಹೊಸದೇ ಇಲ್ಲ. ಆದರೆ ಅವರ ಅವಧಿಯಲ್ಲಿ ಆಗುವಂಥ ಯಾವುದೇ ಇದಕ್ಕೆ ಅವ್ರು ಮಹತ್ವ ಕೊಡೋಲ್ಲ. ಉದಾಹರಣೆ, ಯು ಪಿಯಲ್ಲಿ ಆಗಿರುವಂಥ ಮನುಷ್ಯ ವಾಲ್ಮೀಕಿ ಆದಾಗ ಅದ್ರ ಬಗ್ಗೆ ಅವ್ರ ಚಕಾರ ಶಬ್ದ ಎತ್ತಿಲ್ಲ. ಬಿಜಾಪುರದಲ್ಲಿ ಗಂಗಮ್ಮಣ್ಣವ್ರ ಬಗ್ಗೆ ಇದೇ ರೀತಿ ಆಯಿತು, ಅವಾಗ ಕೂಡ ಚಕಾರ ಶಬ್ದ ಎತ್ತಿಲ್ಲ. ಭಾಳಷ್ಟು ಸಮಸ್ಯೆಗಳನ್ನು ರಾಜಕೀಯ ಲಾಭಕ್ಕೆ ಉಪಯೋಗ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅವ್ರು, ಅದು ಯಶಸ್ವಿ ಆಗೋದಿಲ್ಲ ಅದು.
ಸರ್, ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅನ್ನುವಂತ ಒಂದು ವಾಕ್ಯನ ಕೂಡ ನೀಡ್ತಾ ಇದ್ದಾರೆ, ಯುವಜನತೆ ತಲೆಯಲ್ಲಿ ಅದನ್ನೇ ತುಂಬ್ತಾ ಇದ್ದಾರೆ. ಈ ಕುರಿತು ಏನು ಹೇಳ್ಕೆ ಬಯಸ್ತಾರೆ?
ಇಲ್ಲ, ಅದನ್ನ ಪ್ರತಿ ಸಾರಿ ಹೇಳ್ತಾರೆ, ಹೊಸದೇನಿಲ್ಲ. ಹಿಂದೂ ಶಬ್ದ ಯೂಸ್ ಮಾಡೋದೇನು ಹೊಸದೇನಿಲ್ಲ. ಅದು ಯಾವುದು ಕೂಡ ಚುನಾವಣೆಯಲ್ಲಿ ವರ್ಕೌಟ್ ಆಗೋಲ್ಲ. ಅಭಿವೃದ್ಧಿ ಆಗುತ್ತದೆ, ಗ್ಯಾರಂಟಿ ಆಗುತ್ತೆ. ಸೊ ಕಾಂಗ್ರೆಸ್ಸಿನ ಕೊಡುಗೆಗಳು ಈ ಚುನಾವಣೆಯಲ್ಲಿ ಮುಂಚೂಣಿಯಲ್ಲಿ ಬರ್ತದೆ.
ಸರ್, ನೇಹಾ ಹಿರೇಮಠ ಅವರ ಕೊಲೆ ಎಲ್ಲೋ ಕಾಂಗ್ರೆಸ್ಗೆ ಒಂದ್ ರೀತಿ ಹಿನ್ನಡೆ ಆಗ್ಬೋದು ಅಂತ ಅನ್ಸುತ್ತಾ?
ಇಲ್ಲ ಇಲ್ಲ, ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ. ಅದಕ್ಕೂ ಕಾಂಗ್ರೆಸ್ಗೆ ಏನು ಸಂಬಂಧ? ಸಂಬಂಧ ಇಲ್ಲ. ಅದು ಅವರ ವೈಯಕ್ತಿಕವಾಗಿರುವಂಥ ವಿಚಾರ ಅದು. ಹ್ಞೂ ಅದು ಇಬ್ಬರ ಮಧ್ಯೆ ಇರುವಂಥ ಸಮಸ್ಯೆ ಇದೆ. ಅದನ್ನು ಪೊಲೀಸರು ತನಿಖೆ ಮಾಡ್ತಾರೆ, ನಂತರ ಸತ್ಯ ಹೊರಗೆ ಬಂದೇ ಬರ್ತದೆ.
ಸರ್, ಎರಡು ಪೀಳಿಗೆ ಜಾರಕಿಹೊಳಿ ಅವರ ಅಧಿಕಾರವನ್ನ ಜನ ನೋಡಿದ್ದಾರೆ, ಸ್ವೀಕಾರ ಕೂಡ ಮಾಡಿದ್ದಾರೆ. ಈಗ ಮೂರನೇ ಪೀಳಿಗೆ ಅಧಿಕೃತವಾಗಿ ಅಖಾಡದಲ್ಲಿದೆ. ಸೊ ಜನರು ಏನ್ ಯಾವ ರೀತಿ ಒಂದು ನಿರೀಕ್ಷೆಯನ್ನ ಇಟ್ಕೋಬಹುದು?
ನಾವೇನು ಕೆಲಸ ಮಾಡಿದ್ದೀವಿ ಜನರ ಸಾಮಾನ್ಯರ ಬಡವ್ರದ್ದು, ಅದನ್ನೇ ಅವರು ಮುಂದುವರಿಸ್ತಾರೆ. ಅದನ್ನು ಜನ ಒಪ್ಬೋದು.
ಚಿಕ್ಕೋಡಿ ಕ್ಷೇತ್ರ ಅಭಿವೃದ್ಧಿ ಆಗಿದೆ ಅಂತ ನಿಮ್ಗೆ ಅನ್ಸುತ್ತೆ?
ಇಲ್ಲ, ಇನ್ನೂ ಆಗ್ಬೇಕು, ಇನ್ನೂ ಭಾಳಷ್ಟು ಆಗಬೇಕಾಗಿದೆ. ನಮ್ಗೆ ಅಧಿಕಾರ ಸಿಕ್ಕರೆ ಅದನ್ನು ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಚಿಕ್ಕೋಡಿ ಕ್ಷೇತ್ರದ ಜನತೆ priyanka jarkiholi ಅವ್ರಿಗೆ ಯಾಕೆ ವೋಟ್ ಹಾಕ್ಬೇಕು?
ಅಭಿವೃದ್ಧಿ ಮಾಡ್ತೀವಿ, ಮೂವತ್ತು ವರ್ಷ ಮಾಡಿ ತೋರಿಸಿದ್ದೀವಿ ಜಾರಕಿಹೊಳಿ ಕುಟುಂಬ. ನಮ್ಮ ಕಾಂಗ್ರೆಸ್ ಪಕ್ಷ ಬಡವರ ಪರವಾಗಿದೆ, ಅಭಿವೃದ್ಧಿ ಪರವಾಗಿದೆ. ಆ ಹಿನ್ನೆಲೆಯಲ್ಲಿ ಅವ್ರಿಗೆ ಮತ ನೀಡಬೇಕು.
ಸರ್, ಈ ಚುನಾವಣೆಯನ್ನ ಮೋದಿ ಅಲೆ ವರ್ಸಸ್ ಕಾಂಗ್ರೆಸ್ ಗ್ಯಾರಂಟಿ ಅಂತ ವ್ಯಾಖ್ಯಾನಿಸ್ಬೋದಾ?
ಇಲ್ಲ, ನಮ್ಮ ಚಿಕ್ಕೋಡಿಯಲ್ಲಿ ಮೋದಿ ಅಲೆ ಎಲ್ಲಿ ಇಲ್ಲ. ಯಾಕೆ ನಾನು ಕೂಡ ಎಲ್ಲ ಕಡೆ ಅಡ್ಡಾಡಿ, ಬಹುಶಃ ನೀವು ಇರ್ಬೋದು. ಮೋದಿ ಅಲೆ ಇಲ್ಲ, ಏನಿದ್ರು ಕೂಡ candidate versus candidate.
Yes sir, ಕೊನೆಯದಾಗಿ priyanka jarkiholi ಅವರಿಗೆ ಜನ ಯಾಕೆ ವೋಟ್ ಹಾಕ್ಬೇಕು?
ಅದೇ ಹೇಳಿದ್ರಲ್ಲ, ಅವರು ಕೆಲಸ ಮಾಡುವಂಥ ಸಾಮರ್ಥ್ಯ ಇದೆ. ಬಡವರ ಮಧ್ಯೆ ಈಗಾಗಲೇ ಇದ್ದಾರೆ ಅವರು. ಈಗಾಗಲೇ ನಾಲ್ಕೈದು ವರ್ಷಗಳಿಂದ ಗ್ರಾಮೀಣ ಪ್ರದೇಶದಲ್ಲಿ ನೋಡಿದ್ದಾರೆ ಪ್ರತಿಯೊಂದು ಹಂತವನ್ನು. ಸೊ ಅವ್ರಿಗೆ ಅಧಿಕಾರ ಕೊಟ್ಟರೆ ಖಂಡಿತವಾಗಿ ಬಡವರ ಪರ ಕೆಲಸ ಮಾಡ್ತಾರೆ.
ನೋಡಿ, ಯಡಿಯೂರಪ್ಪನವ್ರು ಹೇಳ್ತಾರೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ನಾವೇ ಗೆಲ್ತೀವಂತ, ಇನ್ನೊಂದೆಡೆ ಇಪ್ಪತ್ನಾಲ್ಕು ಕ್ಷೇತ್ರಗಳು ನಾವು ಗೆಲ್ತೀವಿ ಅಂತ ದೇವೇಗೌಡರು ಹೇಳ್ತಾರೆ. ಸೊ ನೀವು ಎಷ್ಟು ಕ್ಷೇತ್ರಗಳನ್ನ ಗೆಲ್ಲೋ ವಿಶ್ವಾಸ?
ಅಲ್ಲ, ನೀವೇ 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 ಸರ್ವೆ ಮಾಡೋರು, ನಿಮಗೆ ಗೊತ್ತು ನಮ್ಕಿಂತ ಹೆಚ್ಚು.
ಸೊ ನಿಮ್ಮ ಅಭಿಪ್ರಾಯ, ನೀವು ಸುದೀರ್ಘವಾಗಿ ರಾಜಕೀಯದಲ್ಲಿ
ನಾವು ನಾವು ಹೇಳ ನಾವು ಇಪ್ಪತ್ತೆಂಟು, ಅವ್ರು ಇಪ್ಪತ್ತೆಂಟು ಅಂದ್ರೆ ಎಷ್ಟಾಯ್ತು? ಅದೆಲ್ಲ ಕೂಡ ಐವ ಐವತ್ತಾರು ಐವತ್ತಾರು ಸ್ಥಾನ ಆಗ್ತೈತೆ.
ಎಲ್ಲ ಅವರಾಗಿದ್ದರೆ ನೀವೇನ್ ಗೆಲ್ತೀರಾ ಅಂತ.
ಹಂಗಾಗೋಲ್ಲ. ನಿಮಗೆ ನಮ್ಕಿಂತ ಹೆಚ್ಚು ಸರ್ವೆ ರಿ ಪತ್ರಿಕೆ ಅವ್ರಿಗೆ, ಮಾಧ್ಯಮವ್ರಿಗೆ ಹೆಚ್ಚು ಗೊತ್ತಿದೆ. ಸೊ ನೀವೇ ಹೆಚ್ಚು ಹೇಳೋದು, ಅದ್ರ ಮ್ಯಾಗ ಬೆಳಕು ಚೆಲ್ಲೋದು ಒಳ್ಳೆಯದು.
ಎಸ್, ಇವಿಷ್ಟು satish jarkiholi ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಬರ್ಮಾನಂ ಪತ್ತಾರ್ ಜೊತೆ Bhagyashri Sunagar, big news Kannada, Belagavi.